Sachit, see this?
ಊರ್ ತುಂಬಾ ತೆಂಗಿನ ಮರದ ಗಿಡಗಳು, ಎಂಡ ಬುಂಡ ಕುಡ್ದು ಯಾಕುಟೋರು ನಮ್ಮ ಫ್ರೆಂಡ್ಗಳು. ಊರ್ ತುಂಬಾ ಕ್ವಾಟ್ರ್ ಅಂಗಡಿ ಬಾರ್ಗಳು. ಊರ್ ತುಂಬಾ ತೆಂಗಿನ ಮರದ ಗಿಡಗಳು, ಎಂಡ ಬುಂಡ ಕುಡ್ದು ಯಾಕುಟೋರು ಫ್ರೆಂಡ್ಗಳು. ಊರ್ ತುಂಬಾ ತೆಂಗಿನ ಮರದ ಗಿಡಗಳು, ಎಂಡ ಬುಂಡ ಕುಡ್ದು ಯಾಕುಟೋರು ಫ್ರೆಂಡ್ಗಳು. ಊರ್ ತುಂಬಾ ತೆಂಗಿನ ಮರದ ಗಿಡಗಳು, ಎಂಡ ಬುಂಡ ಕುಡ್ದು ಯಾಕುಟೋರು ಫ್ರೆಂಡ್ಗಳು. ಊರ್ ತುಂಬಾ ಕ್ವಾಟ್ರ್ ಅಂಗಡಿ ಬಾರ್ಗಳು, ಕುಡ್ದು ಕುಡ್ದು ಯಾಕುಟೋದ್ರು ಫ್ರೆಂಡ್ಗಳು. ಏನಂದ್ರಪ್ಪ, ಈ ಕಾಲದಲ್ಲಿ ಬಾಳ ಬದುಕ ಟೈಮ್ಲಿ ಕುಡ್ದು ಕುಡ್ದು ಹೋಗ್ಬಿಡ್ ಬಿಡಿ ಕಣ್ರಯ್ಯೋ. ದುಡ್ಡು ಕಾಸು ಮಡಿಕೊಂಡು ಒಂದಷ್ಟು ಬಾಳಿ ಬದುಕ್ರಯೋ, ಬದುಕ್ರಯೋ, ಬದುಕ್ರಯೋ. ಎಂಡ ಕುಡ್ದು ಪುಂಡ ಉಣ್ಸಿ ಏನ್ ಮಾಡ್ದೆ ತಮ್ಮ? ಎಂಡ ಕುಡ್ದು ಪುಂಡ ಉಣ್ಸಿ ಏನ್ ಮಾಡ್ದೆ ತಮ್ಮ? ಕಾಸು ಪಾಸು ಉಳಿಸಿ ನೀನು ಬದುಕಿ ಬಾಳು ತಮ್ಮ. ಕಾಸು ಪಾಸು ಉಳಿಸಿ ನೀನು ಬದುಕಿ ಬಾಳು ತಮ್ಮ. ಎಂಡ ಕುಡ್ದು ಪುಂಡ ಉಣ್ಸಿ ಏನ್ ಮಾಡ್ದೆ ತಮ್ಮ? ಎಂಡ ಕುಡ್ದು ಪುಂಡ ಉಣ್ಸಿ ಏನ್ ಮಾಡ್ದೆ ತಮ್ಮ? ಕಾಸು ಪಾಸು ಉಳಿಸಿ ನೀನು ಬದುಕಿ ಬಾಳು ತಮ್ಮ. ಕಾಸು ಪಾಸು ಉಳಿಸಿ ನೀನು ಬದುಕಿ ಬಾಳು ತಮ್ಮ. ಊರ್ ತುಂಬಾ ತೆಂಗಿನ ಮರದ ಗಿಡಗಳು, ಎಂಡ ಬುಂಡ ಕುಡ್ದು ಯಾಕುಟೋರು ಫ್ರೆಂಡ್ಗಳು. ಊರ್ ತುಂಬಾ ಕ್ವಾಟ್ರ್ ಅಂಗಡಿ ಬಾರ್ಗಳು, ಕುಡ್ದು ಕುಡ್ದು ಯಾಕುಟೋದ್ರು ಫ್ರೆಂಡ್ಗಳು. ನಮಸ್ಕಾರ ಕಣ್ರೆ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಊರ್ ತುಂಬಾ ತೆಂಗಿನ ಮರದ ಗಿಡಗಳು, ಎಂಡ ಬುಂಡ ಕುಡ್ದು ಯಾಕುಟೋರು ಫ್ರೆಂಡ್ಗಳು.